ಏ ಕವಿತಾ, ಕವಿತಾ,
ಕನ್ವರ್, ಬನ್ನಿ. ನಿಮ್ಮ ದಾರಿಯನ್ನೇ ಕಾಯ್ತಾ ಇದ್ದೆ. ಎಷ್ಟು ದಿನ ಅಂತ ಈ ತೆರೆಮರೆಯ ಜೀವನ? ಯಾಕಂದ್ರೆ ನಾನೀಗ 3 ತಿಂಗಳ ಗರ್ಭಿಣಿ. ನಿಮ್ಮ ವಂಶದ ಗುಡಿ ನನ್ನ ಹೊಟ್ಟೆಯಲ್ಲಿ ಚಿಗುರ್ತಾ ಇದೆ. ಆದಷ್ಟು ಬೇಗ ಈ ಊರು ಬಿಡುವುದೇ ಉತ್ತಮ. ಬನ್ನಿ, ಹಣ್ಣು ತೆಗೆದುಕೊಳ್ಳಿ.
ನೋಡು ಕವಿತಾ, ನಮ್ಮ ಮಗು ಮುಂದೆ ರಾಜನಾಗಿ ಬರಬೇಕಾದ್ರೆ ಈ ಮನೆಯ ಅಪಾರ ಧನಲಕ್ಷ್ಮಿ ನನ್ನ ಕೈ ತೊತ್ತಾಗಬೇಕು. ಬೇಗ ತೆಗೆದುಕೊಂಡು ಬಾ ಈ ಮನೆಯ ಅಪಾರ ಧನಲಕ್ಷ್ಮಿಯನ್ನ.
ಆಯ್ತು ಕನ್ವರ್, ರಮೇಶ್ ಬರೋ ಸಮಯವಾಯಿತು. ತಡಿ. ತೆಗೆದುಕೊಳ್ಳಿ. ಈ ಮಣಿಯ ಅಪಾರ ಧನಲಕ್ಷ್ಮಿ ಇದರಲ್ಲಿದೆ. ನಡಿ, ಬೇಗ ಬೇಗ ಹೊರಟೋಗು.
ಎಲ್ಲಿಗೆ? ನಾನೊಬ್ಬನೇ ಹೋಗುತ್ತೇನೆ, ನೀ ಇಲ್ಲಿಯೇ ಬಿದ್ದಿರು.
ಅಂದ್ರೆ ನೀವು ಹೇಳುವುದು?
ಹೇಳುವುದು ಬಿಡುವುದು ಏನಿಲ್ಲ ಕವಿತಾ, ಈಗ ನಾನೇನ್ ಮಾಡ್ಬೇಕು ಅಷ್ಟೇ.
ಮತ್ತೇನು ಹೇಳುತ್ತಿದೆ? ನೀವು ಹೇಳಿದ ದಾರಿಯಲ್ಲಿ ಜಯಶಾಲಿಯಾಗಿ ಬಂದಿರುವೆ. ಇನ್ ಮುಂದೆ ನನ್ನನ್ನ ಮದುವೆ ಆಗ್ಬಿಟ್ರೆ ಸಾಕು.
ಮದುವೆ? ನಾನು ನಿನ್ನೊಡನೆ ಮದುವೆ? ನಿನ್ನಂತ ನೀತಿಗೆಟ್ಟ ಹೆಣ್ಣಿನ ಜೊತೆ ಮದುವೆಯಾಗಲು ಅದೆಂದಿಗೂ ಸಾಧ್ಯವಿಲ್ಲ.
ನೀಚಗೆಟ್ಟ ಕೆಲಸ ನಾನೇನ್ ಮಾಡ್ದೆ ಕನ್ವರ್?
ಮಗನಂತ ಮೈದುನನಿಗೆ ಇಲ್ಲ ಸಲ್ಲದ ಅಪರಾಧ ಹೊರಸೆ ಮಗಳಂತ ತಂಗಿ ನಮ್ಮ ತಂಗಿಯನ್ನು ಮನೆಯಿಂದ ಹೊರ ನೂಕಿದೆ. ನಂಬಿದ ಗಂಡನಿಗೆ ಮೋಸ ಮಾಡಿದ ನೀಚ ಹೆಣ್ಣು ನೀನು.
ಇಂಥ ನೀಚಗೆಟ್ಟ ಕೆಲಸ ಮಾಡು ಅಂತ ಹೇಳಿದವರೇ ನೀವಲ್ವೇ? ಈಗ ನೀವೇ ಈ ರೀತಿ ಹೇಳ್ತಾ ಇದ್ದೀರಾ? ಕನ್ವರ್, ನಾನು ನಿಮ್ಮನ್ನೇ ನಂಬಿ ಬಂದಿರುವೆ. ದಯವಿಟ್ಟು ದಯವಿಟ್ಟು ಇಂಥ ಮಾತುಗಳನ್ನಾಡಬೇಡಿ.
ನೋಡು ಕವಿತಾ, ನಾನ್ ಹೇಳಿರುವುದು ನನ್ನ ಸೇವೆಗೋಸ್ಕರ ಮಾತ್ರ. ನಾ ಹೇಳಿದ ಕೆಲಸವನ್ನು ನೀನು ಚಾಚು ತಪ್ಪದೆ ಮಾಡಿರುವೆ ಎಂದು ನಿನ್ನನ್ನು ಸೂಳೆಯಾಗಿ ಇಟ್ಟುಕೊಳ್ಳಬಲ್ಲೆ ಹೊರತು ಹೆಂಡತಿಯನ್ನಾಗಿ ಮಾತ್ರವಲ್ಲ.
ಕನ್ವರ್, ಹೀಗೆಲ್ಲ ಹೇಳ್ಬೇಡಿ. ನಿಮ್ಮನ್ನೇ ನಂಬಿ ನೀವು ಹೇಳಿದಂತೆ ಕೇಳಿ ನಿಮ್ಮಲ್ಲಿಗೆ ಬಂದಿರುವೆ. ಈಗ ಈ ರೀತಿ ಹೇಳ್ಬೇಡಿ.
ನೋಡಿ ಕವಿತಾ, ನೀನು ಎಷ್ಟೇ ಕಣ್ಣೀರಿನ ಕರುಣೆ ತೋರಿಸಿದ್ರು ನಾನು ನಿನ್ನನ್ನೇ ಮದುವೆ ಆಗಲು ಸಾಧ್ಯವಿಲ್ಲ. ಈ ನಿನ್ನ ತುಂಬಿದ ದೇಹಕ್ಕೆ ತೃಪ್ತಿಯಾಗುವಷ್ಟು ಸುಖ ಕೊಡಬಲ್ಲೆ. ಗಂಡನಾಗಿ ಮಾತ್ರವಲ್ಲ, ಮೆಂಡನಾಗಿ.
ಏನ್ ಕನ್ವರ್, ನನಗೆ ಪ್ರೇಮದ ಆಸೆ ಹಚ್ಚಿ ಮದುವೆಯಾಗುವೆನೆಂದು ಹೇಳಿ ಈಗ ನನ್ನನ್ನು ಸೂಳೆ ಪಟ್ಟಕ್ಕೆ ಏರಿಸುತ್ತಿರುವಿರಲ್ಲ. ನನ್ನ ಮೈಯಿ ಕಾಮವನ್ನು ಹೊತ್ತುಕೊಂಡ ಹೊಳೆಯಂತ ತಿಳಿದಿದ್ದೀಯ.
ಹೌದು, ನೀನು ಸೂಳೆ ಅಂತಾನೆ ಆ ದಡದಿಂದ ಈ ದಡಕ್ಕೆ ಹರಿದು ಬಂದಿದ್ದು. ನೀನು ಸಮುದ್ರವಾಗಿದ್ದರೆ ನಿನ್ನ ಶೀಲವನ್ನು ನಿನ್ನ ಗಂಡನಿಗೆ ಒಪ್ಪಿಸಿ ಸುಮ್ಮನಿರುತ್ತಿದ್ದೆ. ನಿನ್ನಂತವರಿಗೆ ಗಂಡನಿದ್ದರು ಮೆಂಡನಿಟ್ಟುಕೊಳ್ಳುವ ಆಸೆ.
ಏನೋ ಲೋಫರ್, ಏನೇನೋ ಆಸೆ ಹಚ್ಚಿ ದೇವರಂತಿದ್ದ ನನ್ನ ಗಂಡನಿಗೆ ದ್ರೋಹ ಬಾಯಿಲು ಹೇಳಿ, ಮಗನಂತಿದ್ದ ನನ್ನ ಮೈದನ ಮೇಲೆ ಅಪವಾದದ ಹೊರೆಯನ್ನ ಹೊರಿಸಲು ಹೇಳಿ ಈಗ ನನಗೆ ಸೂಳಿಯಾಗಿ ನಿನ್ನ ಕಾಲ್ ಕೆಳಗೆ ಬಿದ್ದಿರು ಅಂತ ಹೇಳ್ತಾ ಇದ್ದೀಯ.
ದೇವರಂತ ಗಂಡ, ಮಗನಂತ ಮೈದುನ ಎಂಬುದು ನಿನ್ನ ರಕ್ತದ ನಾಡಿಗಳಲ್ಲೇ ಮೊದಲೇ ಬೆರ್ತಿದ್ರೆ ನೀನಾ ಹೇಳಿದಂತೆ ಸೀರೆ ಬಿಚ್ಚಿ ಕುಣಿತಾ ಇರಲಿಲ್ಲ. ನಿನ್ನ ಗಂಡನ ಪಾದ ಪೂಜೆಯಲ್ಲಿ ತಲ್ಲಿನಲಾಗಿರ್ತಿದ್ದೆ.
ಸತಿ ಸಾವಿತ್ರಿ ಅಂತಿದ್ದ ನನ್ನನ್ನ ನನ್ನ ಗಂಡನ ಮೇಲಿನ ಪ್ರಕಟಣೆಯ ಬೀಜ ಬಿತ್ತಿ ಇಲ್ಲದ ಆಸೆ ಹಚ್ಚಿ ಈಗ ಈ ರೀತಿ ಮಾತನಾಡ್ತಾ ಇದ್ದೀಯ. ನಿನ್ನನ್ನ ಹೀಗೆ ಬಿಟ್ರೆ ಮತ್ತೊಂದು ಹೆಣ್ಣಿಗಾದ್ರೂ ನೀನು ಹೀಗೆ ಮಾಡಬಹುದು. ಅದಕ್ಕೆ ನಿನ್ನನ್ನ ಈ ಭೂಮಿ ಮೇಲಿಂದ ಓಡಿಸುವವರೆಗೂ ನನ್ನ ಮನಸ್ಸಿಗೆ ತೃಪ್ತಿ ಇಲ್ಲ.
ಅಂದ್ರೆ ಈ ಮಿಂಡನನ್ನು ಈ ಊರಿನಿಂದ ಹೊರಹೋಡಿಸಿ ಈ ಊರಿಗೆ ಸೂಳೆಯಾಗಿ ತೃಪ್ತಿ ಪಡ್ಬೇಕಂದ್ರೆ
ನಿಮ್ಮಂತ ನರ ರಾಕ್ಷಸರನ್ನ ಸುಮ್ಮನೆ ಬಿಟ್ರೆ ಹೇಗೆ ಮಾತನಾಡುವೆ ನಿನ್ನ ನೀನು ಬದುಕಬಾರ್ದು.
ನಿಲ್ಲ ಕವಿತಾ, ಈ ಬೇಟೆ ನನ್ನದು. ನಿನ್ನ ಹಾಗೆ ನನಗೂ ಮೋಸ ಮಾಡಿ ನಮ್ಮ ಮನೆಯಲ್ಲಿದ್ದ ಹಣವನ್ನು ದೋಚಿಕೊಂಡು ಬಂದಿದ್ದಾನೆ. ತಾಯಿಲೆ ಆ ಚಾಕುನ.
Very good Kavita, very good. ನೀನು ನನ್ನ ಮೇಲೆ ಇಟ್ಟಿರುವ ಗೌರವಕ್ಕೆ ಈ ಮನೆಯ ಅಪಾರ ಧನಲಕ್ಷ್ಮಿಯನ್ನು ನನ್ನ ಕೈವಶ ಮಾಡಿದೆಯಲ್ಲ. ಶಬಾಷ್ ಅಂದೆ, ಶಬಾಷ್. ನಾನು ನಿನ್ನ ಮೇಲೆ ಇಟ್ಟಿರುವ ಗೌರವಕ್ಕೆ ಈ ಪಿಸ್ತೂಲಿನ ಗುಂಡೇಟನ್ನು ಕೊಡುವೆ ಬಹುಮಾನವನ್ನು. ನೀನು ಬದುಕಿದ್ದರೆ ನನಗೆ ಗಂಡಾಂತರ ತಪ್ಪಿದ್ದಲ್ಲ. ಅನುಭವಿಸುವ ಮುಂದಿನ ಪಿಸ್ತೂಲ್ ಏಟನ್ನು.
ಚಂಡಾಲ, ಮೋಸದಿಂದ ನನ್ನ ಪ್ರಾಣ ತೆಗೆದೆಯ. ಅಯ್ಯೋ ಸಂಕಟ!
ಅನ್ವರ್, ರಮೇಶ ಬರುವಂತೆ ಕಾಣುತ್ತೆ. ಬೇಗ ನಡೆ, ಮುಂದಿನ ಗುರಿಯನ್ನು ಹೊಡೆಯೋಣ.
ರಮೇಶನ ಸತಿಯನ್ನು ನನ್ನ ಬಲೆಗೆ ಹಾಕಿಕೊಂಡು ಈ ಮನೆಯ ಅಪಾರ ಧನಲಕ್ಷ್ಮಿಯನ್ನು ಹತ್ತುಕೊಂಡು ಹೋಗುವುದೇ ಏಕಾಂತ.